ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಹೇಗಿದ್ದೀರಾ ನೀವೆಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯ ಮುಡುಪು ಕಟ್ಟೋ ಹರಕೆ ಸಂಕಲ್ಪನ ಹೇಗೆ ಮಾಡೋದು ಅನ್ನೋದು ಕಂಪ್ಲೀಟ್ ವಿಡಿಯೋನ ಮಾಡಿದ್ದೀನಿ. ಸೊ ಈ ವಿಡಿಯೋನ ಕೊನೆಯವರೆಗೂ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನೀವು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಷಯವಾಗಿ ಏನಾದರೂ ಡೌಟ್ಗಳಿದ್ದರೆ ನನಗೆ ಕಮೆಂಟ್ ಮಾಡ್ಬೋದು, ನಾನು ಅದ್ರ ಮೂಲಕ ಉತ್ತರ ಕೊಡ್ತೀನಿ. ಸೊ ಸಾಕಷ್ಟು ಜನಕ್ಕೆ ಮುಡುಪು ಕಟ್ಟಿ ಹೇಗೆ ಸಂಕಲ್ಪ ಮಾಡ್ಕೊಳ್ಳೋದು ಅನ್ನೋ ಗೊಂದಲಗಳಿರುತ್ತೆ. ಕೆಲವೊಂದು ವೀಡಿಯೋಸಲ್ಲಿ ಕ್ಲಿಯರಾಗಿ ಎಲ್ಲದನ್ನು ಹೇಳಿರಲ್ಲ. ಸೊ ನನ್ನ ಅನುಭವದ ಪ್ರಕಾರ ಹಾಗೆ ನಾನು ಪೂಜೆ ಮಾಡಿರೋ ಪ್ರತಿಯೊಂದು ಕಂಪ್ಲೀಟ್ ಡೀಟೇಲ್ಸ್ನ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಬೆಳಗ್ಗೆ ಬೇಗನೆ ಎದ್ದು ಕಸ ಗುಡಿಸಿ ಮನೆಯೆಲ್ಲ ಒರೆಸಿ ನಾನು ಕೂಡ ಸ್ನಾನನ ಮುಗಿಸಿ ದೇವ್ರ ಪೂಜೆನ ಮಾಡ್ತಾಯಿದ್ದೀನಿ. ಸೊ ಎಲ್ಲ ದೇವ್ರ ಫೋಟೋಗಳನ್ನ ತೆಗೆದು ನೀಟಾಗಿ ಒರೆಸ್ಕೊತಾ ಇದ್ದೀನಿ. ನಮ್ಮದು ಚಿಕ್ಕ ದೇವ್ರ ಕೋಣೆ ಆಗಿರೋದ್ರಿಂದ ಸೊ ಬೇಗನೆ ಕ್ಲೀನಾಗಿ ಮಾಡ್ಕೊಳ್ಬೋದು. ಹಾಗೆ ಈಗ ಶುದ್ಧವಾಗಿ ನೀರನ್ನ ತೊಗೊಂಡು ಬಂದು ಎಲ್ಲ ದೇವ್ರ ಫೋಟೋಗಳನ್ನ ಒರೆಸ್ಕೊಳ್ತೀನಿ. ಸೊ ನಾನು ಪ್ರತಿ ವಾರವೂ ರಾಯರ ಪೂಜೆನ ಮಾಡಿ ಪೋಸ್ಟ್ ಮಾಡಿದಾಗ ನನಗೆ ಪ್ರತಿ ಸಲ ಕಮೆಂಟ್ ಮಾಡ್ತಾಯಿದ್ರು, ಹಾಗೆ DM ಮಾಡ್ತಾಯಿದ್ರು. ನನ್ನ ಫ್ರೆಂಡ್ಸ್ಗಳು ಕೂಡ ಕೇಳ್ತಾಯಿದ್ರು ಹೇಗೆ ಮುಡುಪು ಕಟ್ಟೋ ಪೂಜೆ ಮಾಡೋದು, ಹೇಗೆ ಸ್ಟಾರ್ಟ್ ಮಾಡಬೇಕು ಅಂತ. ಸೊ ಅದಕ್ಕೋಸ್ಕರ ನಾನು ಲಾಸ್ಟ್ನೇ ವಾರದಲ್ಲಿ ಇದನ್ನು ಇಟ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಯಾಕಂದರೆ ನಾನು ಮುಡುಪು ಕಟ್ಟಿರೋದನ್ನು ಇವತ್ತು ಬಿಚ್ಚಿ ಅದನ್ನು ದೇವಸ್ಥಾನಕ್ಕೆ ತೊಗೊಂಡೋಗಿ ಹಾಕ್ತೀನಲ್ವ, ಸೊ ಹಾಗಾಗಿ ಇವತ್ತು ಅದನ್ನು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಬೆಳಗ್ಗೆ ಬೇಗನೆ ಎದ್ದು ಎಲ್ಲ ಕೆಲಸಗಳನ್ನ ಮಾಡ್ಕೊತಾ ಇದ್ದೀನಿ. ಸೊ ದೇವ್ರ ಮನೆ ಗ್ಲಾಸ್ಗಳೆಲ್ಲ ಸ್ವಲ್ಪ ಗಲೀಜಾಗಿತ್ತು, ಹಾಗಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಫೋಟೋಗಳನ್ನೆಲ್ಲ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಹಾಗೆ ರಾಘವೇಂದ್ರ ಸ್ವಾಮಿಗಳಿಗೆ ಹಯಗ್ರೀವ ಪ್ರಸಾದ ಅಂದರೆ ತುಂಬಾ ಶ್ರೇಷ್ಠ ಮತ್ತು ತುಂಬ ಇಷ್ಟವಾದ ಪ್ರಸಾದ ಅಂತ ಕೇಳ್ಪಟ್ಟೆ. ಸೊ ಹಾಗಾಗಿ ನಾನಿವತ್ತು ಮನೇಲಿ ಹಯಗ್ರೀವನ ಮಾಡ್ಕೊತಾ ಇದ್ದೀನಿ. ಕೊನೆ ವಾರ ಆಗಿರೋದ್ರಿಂದ ಸ್ವಲ್ಪ ಪ್ರಸಾದ ನೈವೇದ್ಯನೆಲ್ಲ ಮಾಡಿ ಸ್ವಲ್ಪ ಚೆನ್ನಾಗಿ ಪೂಜೆ ಮಾಡೋಣ ಅಂತ. ಪ್ರತಿ ವಾರವೂ ನಾನು ಶ್ರದ್ಧೆ ಭಕ್ತಿಯಿಂದ ಇಚ್ಛೆಯಿಂದ ಕೂಡ ಚೆನ್ನಾಗಿ ಪೂಜೆನ ಮಾಡ್ತಾಯಿದ್ದೆ. ಚೆನ್ನಾಗಿ ಹೂ ಪ್ರಸಾದ ಕೂಡ ನನಗೆ ಆಗ್ತಾಯಿತ್ತು. ನಾನು 7 ವಾರದ ಸಂಕಲ್ಪನ ತಗೊಂಡಿದ್ದೆ. ಈ ಸಂಕಲ್ಪನ ಹೇಗೆ ಸ್ಟಾರ್ಟ್ ಮಾಡಬೇಕು, ಯಾವ ರೀತಿ ಮಾಡಬೇಕು ಅನ್ನೋದನ್ನು ಪ್ರತಿಯೊಂದು ಕೂಡ ನಾನಿಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಮೊದಲಿಗೆ ನಾನಿಲ್ಲಿ ಹಯಗ್ರೀವ ಪ್ರಸಾದ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ನಾನು ಕಡಲೆಬೇಳೆನ ನೆನೆಸಿಟ್ಟಿದ್ದೆ. ಅದು ಒಂದು 2 ಅವರ್ಸ್ ನೆಂದರೆ ತುಂಬ ಚೆನ್ನಾಗಾಗತ್ತೆ. ಹಾಗೆ ನಾನು ನೈಟು ಗ್ಯಾಸು ಶೆಲ್ಫು ಎಲ್ಲ ನೀಟಾಗಿ ಕ್ಲೀನ್ ಮಾಡಿಟ್ಟಿದ್ದೆ. ಯಾಕಂದರೆ ಹಿಂದಿನ ದಿನ ನಮ್ಮ ಮನೇಲಿ ನಾನ್ ವೆಜ್ನ ಮಾಡಿದರು. ಸೊ ಹಾಗಾಗಿ ನಾನು ಬರ್ನಲಿಂದ ಹಿಡಿದು ಪ್ರತಿಯೊಂದನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡೆ, ಪ್ರಸಾದ ಎಲ್ಲ ಮಾಡೋದಲ್ವ ಅಂತ. ಇವಾಗ ನಾನು ಒಂದು ಕುಕ್ಕರಿಗೆ ತೊಳೆದಿಟ್ಕೊಂಡಿರುವಂಥ ಕಡಲೆಬೇಳೆನ ಹಾಕಿ ಒಂದು ಲೋಟ ನೀರು ಹಾಕಿ ಹಾಗೆ ಒಂದು ಸ್ಪೂನ್ ತುಪ್ಪನ ಹಾಕಿ ಇದು ಒಂದು 5ರಿಂದ 6 ವಿಷಲ್ನ ಕೂಗಿಸ್ಕೊಳ್ತೀನಿ. ನಂತರ ಇಲ್ಲಿ ನಾನು ಈ ಕಪ್ ಅಳತೆಯಲ್ಲಿ ನಾನು ಕಡಲೆಬೇಳೆನ ತೊಗೊಂಡಿದ್ದೆ. ಹಾಗಾಗಿ ಆ ಒಂದು ಕಪ್ಪಿಗೆ 1.5 ಕಪ್ಪು ಬೆಲ್ಲನ ಹಾಕಿ ನೀರು ಹಾಕಿ ಇದನ್ನು ಬೆಲ್ಲದ್ದು ನೀರು ಮಾಡ್ಕೊಳ್ಬೇಕು. ಪಾಕ ಏನೂ ಇಲ್ಲ, ಜಸ್ಟ್ ಬೆಲ್ಲನ ಕರಗಿಸ್ಕೊಂಡ್ರೆ ಆಯಿತು. ನಾನು ಸ್ವಲ್ಪ ನೀರನ್ನ ಜಾಸ್ತಿ ಹಾಕ್ಬಿಟ್ಟೆ. ಸೊ ಅದೆಲ್ಲ ಆಗೋಷ್ಟು ತನಕ ನಾನು ದೇವ್ರ ಸಾಮಾನನ್ನ ಬೆಳ್ಕೊಳ್ಳೋಣ ಅಂತ. ನಾನು ಯೂಶ್ವಲಿ ದೇವ್ರ ಸಾಮಗ್ರಿಗಳನ್ನ ಬೆಳಗೋದು ಹುಣಸೆಹಣ್ಣು ಮತ್ತು ಉಪ್ಪು ಹಾಕಿ ಹಳೆ ಕಾಲದ ಪದ್ಧತಿ ಥರ. ನಾನು ಇಲ್ಲಿ ಯಾವುದೇ ಥರ ಲಿಕ್ವಿಡ್ ಹಾಗೆ ಯಾವುದೇ ಥರದ್ದು ಅಂಗಡಿಯಿಂದ ತಂದಿರುವಂಥ ಪೌಡರ್ಸ್ಗಳು ಯಾವುದನ್ನು ಯೂಸ್ ಮಾಡೋದಿಲ್ಲ. ಮುಂಚೆಯಿಂದ ಮಾಡ್ಕೊಂಡು ಬಂದಂತಹ ಹುಣಸೆಹಣ್ಣು ಉಪ್ಪು ಹಾಕಿ ಈ ರೀತಿ ನೀಟಾಗಿ ಒಂದು ಸಲ ತೊಳೆದ್ರೆ ಆಯಿತು, ಎಲ್ಲ ನೀಟಾಗಿ ಹೋಗುತ್ತೆ. ಸೊ ಪಳಪಳ ಅಂತ ಕೂಡ ಹೊಳೆಯುತ್ತೆ. ನೋಡ್ತಾ ಇರ್ಬೋದು ನೀವೇ, ತುಂಬ ನೀಟಾಗುತ್ತೆ. ತುಂಬ ಫೋರ್ಸ್ಫುಲ್ಲಿ ಏನು ತಿಕ್ಕೋದು ಬೇಡ, ನೀಟಾಗಿ ಒಂದು ಸಲ ಈ ರೀತಿ ಸ್ಕ್ರಬ್ ಮಾಡಿಕೊಂಡ್ರೆ ಆಯಿತು. ತೊಳಿತಾ ಇದ್ದೀನಿ ಇವಾಗ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬ ಕ್ಲೀನಾಗಿ ಎಲ್ಲ ಹೋಗಿದೆ. ಸೊ ನಾನು ಪ್ರತಿ ವಾರ ಕೂಡ ದೇವ್ರ ಸಾಮಗ್ರಿಗಳನ್ನ ಈ ರೀತಿಯೇ ತೊಳ್ಕೊಳ್ಳೋದು. ದೇವ್ರ ಪೂಜೆಗೆ ಎಲ್ಲನೂ ಜೋಡಿಸಿಟ್ಟಿದ್ದೆ. ಹೂವನ್ನು ಮಾರ್ಕೆಟಿಂದ ತರೋದಕ್ಕೆ ಹೇಳಿದ್ದೆ, ಅವ್ರು ತರೋವರೆಗೆ ಎಲ್ಲ ಕುಂಕುಮನೆಲ್ಲ ಹಚ್ಚಿಟ್ಟು ದೇವ್ರ ಸಾಮಾನುಗಳನ್ನ ತೊಳ್ಕೊತಾ ಇದ್ದೀನಿ. ಮಲ್ಲಿಗೆ ಹೂವು ಸ್ವಲ್ಪನೇ ತೊಗೊಂಡು ಬಂದಿದ್ದರು, ತುಂಬ ರೇಟ್ ಇದೆ ಅಂತೆ ಹೂವನ್ನ. ನನಗಂತೂ ಮಲ್ಲಿಗೆ ಹೂವು ತುಂಬಾ ಇಷ್ಟ ಆಗುತ್ತೆ. ಅದು ಈ ಮಲ್ಲಿಗೆ ಹೂವು ಅಂದರೂ ನಂಗೆ ಸಖತ್ ಇಷ್ಟ. ಹಾಗೆ ಬಾಳೆಹಣ್ಣು ಪೂಜೆಗೆ ಏನೇನು ಬೇಕು ಮತ್ತು ಹಯಗ್ರೀವ ಮಾಡೋದಕ್ಕೆ ನಾನು ಸ್ವಲ್ಪ ಗಸಗಸೆ ಮತ್ತು ಡ್ರೈ ಫ್ರೂಟ್ಸ್ನ ತರೋದಕ್ಕೆ ಹೇಳಿದ್ದೆ. ಸೊ ಅದು ಕೂಡ ತೊಗೊಂಡು ಬಂದಿದ್ದಾರೆ. ಮತ್ತು ತುಳಸಿ ಹಾರ ಎಲ್ಲದೂ ಇಲ್ಲಿ ದೇವ್ರ ಪೂಜೆಗೆ ಅಷ್ಟೇ ಕರೆಕ್ಟಾಗಿತ್ತು. ದೇವಸ್ಥಾನಕ್ಕೆ ಅಲ್ಲೇ ದೇವಸ್ಥಾನದ ಎದುರುಗಡೆ ಇದೆ, ಅಲ್ಲೇ ತೊಗೊಂಡ್ರೆ ಆಯಿತು ಅಂತ ಇದನ್ನೇ ಫಸ್ಟು ನೀಟಾಗಿ ಮುಡ್ಸ್ಕೊಳ್ಳೋಣ ಅಂತ ಎಲ್ಲದನ್ನು ಒಂದು ಬೇಷನ್ಗೆ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಇವಾಗಂತೂ ಹೂಗಳನ್ನ ಮುಟ್ಟೋ ಹಾಗೆ ಇಲ್ಲ, ಅಷ್ಟು ರೇಟ್ ಆಗಿಬಿಟ್ಟಿದೆ. ಸೊ ಇವಾಗ ನೆಕ್ಸ್ಟು ನಾನು ದೇವರಿಗೆ ವಿಭೂತಿ ಎಲ್ಲ ಹಚ್ಚಿದ್ದೆ. ರಾಘವೇಂದ್ರ ಸ್ವಾಮಿಗಳಿಗೆ ಅರ್ಶಿನ ಕುಂಕುಮ ಹಚ್ಚಬಾರ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ವಿಭೂತಿ ಮಾತ್ರ ಹಚ್ಚಿಟ್ಟಿದ್ದೀನಿ. ಇವಾಗ ಮಲ್ಲಿಗೆ ಹೂವು ಮತ್ತು ತುಳಸಿ ಹಾರನ ಮುಡಿಸ್ತಾ ಇದ್ದೀನಿ. ನಾನು ಪ್ರತಿ ಸಲ ಹೂಗಳನ್ನ ಮುಡಿಸಿದಾಗ ನನ್ನ ಫ್ರೆಂಡು ಮೆಸೇಜ್ ಮಾಡಿ ಬೈತಾ ಇರೋಳು, ಮುಖ ಕಾಣೋ ಥರ ಹೂವು ಮುಡಿಸು, ಮುಖ ಮುಚ್ಚೋಗೋ ಥರ ಮುಡಿಸ್ಬೇಡ ಅಂತ. ನಾನು ಇಲ್ಲಿ ಮುಡಿಸಿದ್ರೆ ಕೆಳಗಡೆ ಇರೋ ಚಿಕ್ಕ ರಾಘವೇಂದ್ರ ಸ್ವಾಮಿಗೆ ಹೂವು ಇಲ್ದಂಗೆ ಆಗ್ಬಿಡುತ್ತೆ. ಸೊ ಇವರು ಯಾವಾಗಲೂ ಒಂದು ಅದೇನು ಹೇಳಿರ್ತೀನೋ ಸೊ ಅಷ್ಟರಲ್ಲೇ ತರ್ತಾರೆ, ಜಾಸ್ತಿ ತರಲ್ಲ. ಅದರಲ್ಲೂ ಇವತ್ತಂತೂ ತುಂಬಾ ಕಡಿಮೆ ಇತ್ತು ಹೂವು. ಹಾಗೆ ಅತ್ತೆ ತೋಟದಿಂದ ಸ್ವಲ್ಪ ಹೂಗಳನ್ನ ಕೊಯ್ಕೊಂಡು ಬಂದಿದ್ದರು, ಅದು ಕೂಡ ಹಾಕಿ ಮುಡಿಸ್ದೆ. ನಾನು ಪ್ರತಿ ಸಲ ಹೂ ಮುಡಿಸಿ ದೀಪಗಳನ್ನ ರೆಡಿ ಮಾಡಬೇಕಾದ್ರೇ ಪ್ರಸಾದ ಆಗ್ತಾ ಇರುತ್ತೆ. ಸೊ ಇವಾಗ ಇದನ್ನೆಲ್ಲ ನೀಟಾಗಿ ಹೂವನ್ನೆಲ್ಲ ಜೋಡಿಸಿಟ್ಟು ಹೊರಗಡೆ ಎಲ್ಲ ಹೂವನ್ನೆಲ್ಲ ಮಾಡಿಟ್ಟು ಬಂದೆ. ವಿಷಲ್ ಕೂಡ ಆಗಿತ್ತು. ಇವಾಗ ನಾನು ಇದನ್ನು ತೆಗೆದು ಕಡಲೆಬೇಳೆ ಚೆನ್ನಾಗಿ ಬೆಂದಿದೆ, ಇಷ್ಟು ಸಾಫ್ಟಾಗಿ ಬೆಂದಿದ್ರೆ ಸಾಕು.
ಇದಕ್ಕೆ ನೀರು ಸ್ವಲ್ಪ ಜಾಸ್ತಿ ಆಗಿದೆ. ಸೊ ನಾನು ಈ ನೀರನ್ನು ಶೋಧಿಸ್ಕೊಂಡು ಒಂದು ಬಾಣಲಿಗೆ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಬೆಲ್ಲ ಕರಗಿಸ್ಕೊಂಡಿರೋ ನೀರನ್ನ ಕೂಡ ಸೇರಿಸಿ ಇದನ್ನು ಕುದಿಯೋದಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ತೆಳ್ಳಗಾಯಿತು, ಅದು ಕುದೀತಾ ಸ್ವಲ್ಪ ಗಟ್ಟಿಯಾಗುತ್ತೆ. ಈಗ ಇನ್ನೊಂದು ಬಾಣಲಿಗೆ ನಾನಿಲ್ಲಿ 3ರಿಂದ 4 ಸ್ಪೂನ್ ತುಪ್ಪನ ಹಾಕಿ ಗೋಡಂಬಿ ಮತ್ತು ದ್ರಾಕ್ಷಿನ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಇದಕ್ಕೆ ಬಾದಾಮಿ ಎಲ್ಲ ಥರದ ಡ್ರೈ ಫ್ರೂಟ್ಸ್ಗಳನ್ನ ಕೂಡ ಸೇರಿಸ್ಕೊಳ್ಬೋದು. ಹಾಗೆ ಒಣ ಕೊಬ್ಬರಿ ತುರಿ ಕೂಡ ಹಾಕ್ಕೊಂಡಿದ್ದೀನಿ, ತುಂಬಾ ರುಚಿಯಾಗಿ ಬರುತ್ತೆ. ಅದಾದಮೇಲೆ ನಾನಿಲ್ಲಿ ಸ್ವಲ್ಪ ಗಸಗಸೆನ ಹುರ್ಕೊಳ್ತಾ ಇದ್ದೀನಿ. ಮೊದಲೇ ಹುರ್ಕೊಳ್ಬೇಕಾಗಿತ್ತು, ಮರ್ತುಬಿಟ್ಟೆ ನಾನು. ಹಾಗಾಗಿ ಒಂದು ಪಾತ್ರೆಯಲ್ಲಿ ಇದನ್ನು ಲೋ ಫ್ಲೇಮಲ್ಲಿ ಹುರ್ಕೊಳ್ತಾ ಇದ್ದೀನಿ. ಸೊ ಇದು ಸ್ವಲ್ಪ ಹುರ್ಕೊಂಡ್ರೆ ಆಯಿತು. ಇವಾಗ ನೋಡ್ತಾ ಇರ್ಬೋದು, ಸ್ವಲ್ಪ ಬೆಲ್ಲದ ಕ್ವಾಂಟಿಟಿ ಕಡಿಮೆ ಆಗಿದೆ. ಈಗ ಗಸಗಸೆನ ಹಾಕಿ ಹುರಿದಿಟ್ಕೊಂಡಿರೋ ಡ್ರೈ ಫ್ರೂಟ್ಸ್ಗಳನ್ನ ಸೇರಿಸಿ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಕೊಟ್ಟು ಲೋ ಫ್ಲೇಮಲ್ಲಿ ಇನ್ನೊಂದು 5 ನಿಮಿಷ ಇದನ್ನು ಬೇಯಿಸ್ಕೊಂಡ್ರೆ ಆಯಿತು. ರುಚಿಯಾಗಿರುವಂತಹ ಹಯಗ್ರೀವ ರೆಡಿ ಆಗುತ್ತೆ. ಆ ತುಪ್ಪದ ವಾಸನೆಗೆ ತುಂಬ ಘಮ ಘಮ ಅಂತ ಇತ್ತು, ದೇವಸ್ಥಾನಗಳಲ್ಲಿ ಕೊಡುವಂತಹ ಘಮ ಕೊಡ್ತಾ ಇತ್ತು ಮತ್ತು ಅಷ್ಟೇ ರುಚಿಯಾಗಿ ಕೂಡ ಬಂದಿತ್ತು. ಸೊ ಇದನ್ನು ಒಂದು 5 ನಿಮಿಷ ಬಿಟ್ಟಿದ್ದೆ. ಇವಾಗ ಸರಿಯಾದ ಕ್ರಮದಲ್ಲಿ ಪ್ರಸಾದ ರೆಡಿಯಾಗಿದೆ. ಇದನ್ನು ಒಂದು ಬೌಲಲ್ಲಿ ಹಾಕಿ ಇಟ್ಕೊಂಡೆ. ಹಾಗೆ ಇವಾಗ ದೀಪಗಳನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ದೀಪನ ಹಚ್ಚಿ ಪೂಜೆನ ಮಾಡಬೇಕು. ಸಂಕಲ್ಪದ ಬಗ್ಗೆ ಹೇಳ್ತೀನಿ ಅಂತ ಬೇರೆದೆಲ್ಲ ಹೇಳ್ತಾ ಇದ್ದೀನಿ ಅಂತ ಅಂದ್ಕೊಳ್ಬೇಡಿ. ಸೊ ಸಂಕಲ್ಪ ಹೇಗೆ ಮಾಡೋದು ಅನ್ನೋದನ್ನು ನಾನಿವಾಗ ಹೇಳ್ತೀನಿ. ನನಗೆ ಅನಿಸಿರೋ ಪ್ರಕಾರ ನಾನು ಹೀಗೆ ಯೂಟ್ಯೂಬ್ ನೋಡಬೇಕಾದ್ರೆ ನನಗೂ ಅನಿಸ್ತು ಮುಡುಪು ಕಟ್ಟಿದ ಹರಕೆನ ಮಾಡ್ಕೊಳ್ಬೇಕು ಅಂತ. ಹಾಗಾಗಿ ನಾನು ಕೂಡ ಮನಸ್ಸಲ್ಲಿ ಸಂಕಲ್ಪನ ಮಾಡಿಕೊಂಡೆ. ನಾವು ಈ ರೀತಿ ಮುಡುಪು ಕಟ್ಟಿರೋ ಹರಕೆನ ಮಾಡಿಕೊಂಡು ಪೂಜೆನ ಸಂಕಲ್ಪ ಮಾಡ್ಕೊಬೇಕು ಅಂತ ಅಂದರೆ ಗುರುವಾರ ಅಂತ ಸ್ಟಾರ್ಟ್ ಮಾಡಬೇಕು. ಗುರುವಾರ ಬೆಳಗ್ಗೆ ಬೇಗನೆ ಎದ್ದು ಸೂರ್ಯ ಹುಟ್ಟೋಕ್ಕೂ ಮುಂಚೆ ನಾವು ಈ ಮುಡುಪು ಕಟ್ಟಿರುವ ಸಂಕಲ್ಪನ ಮಾಡಿ ಪೂಜೆ ಮುಗಿಸಿರ್ಬೇಕು. ಸೊ ಹಾಗಾಗಿ ನಾನು ಫಸ್ಟ್ ಗುರುವಾರ ಬೆಳಗ್ಗೆ ಬೇಗನೆ ಎದ್ದು ಇವತ್ತು ನಾನು ಏನೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಪೂಜೆನ ಮಾಡಿದ್ದೀನಲ್ವ, ಸೊ ಅದೇ ರೀತಿ ಪೂಜೆನೆಲ್ಲ ಮಾಡಿಕೊಂಡೆ. ಸೊ ಮುಡುಪು ಕಟ್ಟುವ ಪೂಜೆ ಮಾಡುವಾಗ ಒಂದು ಬಿಳಿ ಬಟ್ಟೆನ ಅರ್ಶಿನ ಮಾಡ್ಕೊಳ್ಬೇಕು, ಇಲ್ಲ ಅರ್ಶಿನ ಬಟ್ಟೆನೇ ತೊಗೊಂಡ್ರೆ ಆಯಿತು. ಸೊ ಆ ಬಟ್ಟೆಗೆ ನಾವು ಅರ್ಶಿನ, ಕುಂಕುಮ, ಅಕ್ಷತೆ ಹಾಗೆ ಒಂದು ಹೂಗಳನ್ನ ಇಟ್ಟು 21 ರೂಪಾಯಿ ಕಾಯಿನ್ಸ್ನ ಇಡಬೇಕು. 21 ರೂಪಾಯಿ ಕಾಯಿನ್ ಅಂದರೆ 5 ರೂಪಾಯಿ, 5 ರೂಪಾಯಿ, 5 ರೂಪಾಯಿ ಆ ಥರ ಕೂಡ ನಾವು ಇಟ್ಕೊಬೋದು. ಟೋಟಲ್ ಅದು ಎಣಿಸಿದಾಗ ನಮಗೆ ಅದು ಕಾಯಿನ್ 21 ರೂಪಾಯಿನೇ ಆಗಿರಬೇಕು. ಸೊ 21 ಕಾಯಿನ್ಸ್ ಅಂದರೆ ಒಂದೊಂದು ರೂಪಾಯಿದು ಕೂಡ 21 ಕಾಯಿನ್ಸ್ ಇಡ್ಬೋದು, ಆದರೆ ಎರಡೆರಡು ರೂಪಾಯಿದು 21 ಕಾಯಿನ್ಸ್ ಇಡಬಾರ್ದು. ಸೊ ಅದು ಟೋಟಲಾಗಿ ನಾವು ಅದನ್ನು ಕೌಂಟ್ ಮಾಡಿದಾಗ ಅದರಲ್ಲಿ 21 ರೂಪಾಯಿ ಕಾಯಿನ್ ಇಡ್ಬೋದು, ಇಲ್ಲಾಂದರೆ 11 ರೂಪಾಯಿ ಕಾಯಿನ್ಸ್ ಇಡ್ಬೋದು. ಸೊ ಒಂದು ಬಟ್ಟೆ ಒಳಗೆ 21 ರೂಪಾಯಿ ಕಾಯಿನ್ಸು, ಸ್ವಲ್ಪ ಅರಿಶಿನ ಕುಂಕುಮ, ಅಕ್ಷತೆ ಹಾಗೆ ಹೂ ಮತ್ತು ತುಳಸಿ ಎಲೆಗಳನ್ನ ಇಟ್ಟು ನಾವು ಅದ್ರ ಮೇಲೆ ಕೈ ಇಟ್ಟು ಸಂಕಲ್ಪನ ಮಾಡ್ಕೊಳ್ಬೇಕು. ಅಂದರೆ ನಮಗಿಂತ ಕೆಲಸ ಆಗಬೇಕು ಅಂತ ಅಂದ್ಕೊಂಡಿರ್ತೀವಿ, ಏನೋ ಒಂದು ಬೇಡಿಕೆನ ಇಟ್ಟಿರ್ತೀವಿ ರಾಯರ ಮುಂದೆ, ಇದು ಇಂತಿಷ್ಟು ದಿನಗಳಲ್ಲಿ ಈ ಥರ ಆಗಲಿ ಅಂತ ನಾವು ಕೇಳಿಕೊಂಡು ಅದಕ್ಕೆ 3 ಗಂಟನ್ನ ಹಾಕಿ ರಾಯರ ಮುಂದೆ ಇಟ್ಟು ಪೂಜೆನ ಮಾಡೋದು. ಸೊ ಈ ಥರ ಪೂಜೆನ ನಾವು ಗುರುವಾರದಿಂದ 9 ದಿನಗಳ ಕಾಲ, ಅಂದರೆ ಒಂದು ಗುರುವಾರದಿಂದ ಇನ್ನೊಂದು ಗುರುವಾರಕ್ಕೆ 8 ದಿವಸ, ಶುಕ್ರವಾರ 9 ದಿವಸ, 9 ದಿವಸ ಪೂಜೆನ ಮಾಡಿ ಮಾರನೇ ದಿವಸ ಅದನ್ನು ತೆಗೆದು ರಾಯರ ಮಠಕ್ಕೆ ತೊಗೊಂಡೋಗಿ ಅಲ್ಲಿ ಹುಂಡಿಗಾದರೂ ಹಾಕ್ಬೋದು, ಇಲ್ಲಾಂದರೆ ಹೊರಗಡೆ ಕೂತಿರ್ತಾರಲ್ವ, ಸೊ ಅವರಿಗಾದರೂ ಕೊಡ್ಬೋದು. ಇಲ್ಲ ಅಂದರೆ ನೀವು 7 ವಾರ, 9 ವಾರ, 11 ವಾರ ಈ ಥರ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಗುರುವಾರ ಗುರುವಾರನಾದರೂ ಪೂಜೆನ ಮಾಡ್ಬೋದು. ಸೊ ನಾನು ಕಂಟಿನ್ಯೂಸ್ ಆಗಿ 9 ದಿನಗಳು ಮಾಡೋದಕ್ಕೆ ಆಗಲ್ಲ ಅಂತ ನಾನಿಲ್ಲಿ ಗುರುವಾರ ಗುರುವಾರನೇ ಮಾಡೋಣ ಅಂತ 7 ಗುರುವಾರ ಮಾಡ್ತೀನಿ ಅಂತ ನಾನು ಮೊದಲೇ ಅಂದ್ಕೊಂಡಿದ್ದೆ, 7 ಗುರುವಾರ ಪೂಜೆನ ಮಾಡಬೇಕು ಅಂತ. ಸೊ ಹಾಗಾಗಿ ಮುಡುಪು ಕಟ್ಟಿರೋ ಪೂಜೆನ ನಾನು 7 ಗುರುವಾರ ಮಾಡಿಕೊಂಡೆ. ಪ್ರತಿ ವಾರವೂ ನನಗೆ ತುಂಬ ಚೆನ್ನಾಗಿ ಹೂ ಪ್ರಸಾದ ಆಗ್ತಾಯಿತ್ತು, ತುಂಬ ಮನಸ್ಸಿಗೆ ನೆಮ್ಮದಿ ಅಂತ ಅನ್ನಿಸ್ತಾಯಿತ್ತು. ಸೊ ಇದು 7ನೇ ಗುರುವಾರ. ಇವತ್ತು ನಾನು ಮುಡುಪನ್ನು ಬಿಚ್ತಾ ಇದ್ದೀನಿ. ಫಸ್ಟ್ನೇ ಗುರುವಾರ ಇದನ್ನು ಕಟ್ಟಿ ಇಟ್ಟು ಪೂಜೆನ ಮಾಡ್ತಾ ಇದ್ದಿದ್ದು, ಇವತ್ತೇ ಇದನ್ನು ಓಪನ್ ಮಾಡ್ತಾ ಇರೋದು. ಸೊ ನೋಡ್ತಾ ಇರ್ಬೋದು ನೀವು, ಇದನ್ನು ಬಿಚ್ಚಿದಾಗ ಅಲ್ಲಿ ಹೂವೆಲ್ಲ ಬತ್ತು ಹೋಗಿತ್ತು. ಸೊ ಕಾಯಿನ್ಸು ಮತ್ತು ಅಕ್ಷತೆ ಕಾಳು ಇದಿಷ್ಟು. ಇದನ್ನು ನಾನು ದೇವಸ್ಥಾನಕ್ಕೆ ತೊಗೊಂಡೋಗಿ ದೇವ್ರ ಹುಂಡಿಗೆ ಹಾಕಲ್ಲ, ಅಲ್ಲಿ ಅನ್ನ ಸಂತರ್ಪಣಾ ಹುಂಡಿ ಅಂತ ಒಂದಿರತ್ತಲ್ವ, ಸೊ ಅದಕ್ಕೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಅದರಿಂದ ತೆಗ್ದು ಅನ್ನ ಸಂತರ್ಪಣೆ ಏನಾದರೂ ಒಂದು ಉಪಯೋಗಕ್ಕೆ ತೊಗೊತಾರಲ್ಲ, 4 ಜನ ಊಟ ಮಾಡಿದ್ರೆ ಒಳ್ಳೆಯದಾಗತ್ತೆ ಅಂತ. ಸೊ ನೋಡಬೇಕು, ದೇವಸ್ಥಾನಕ್ಕೆ ಈಗ ರೆಡಿಯಾಗಿ ಹೊರಟಿದ್ದೀನಿ. ಈ ಥರ ಇರುತ್ತೆ. ಅರ್ಶಿನ ಬಟ್ಟೆ ಮಾಡ್ಕೊಳ್ಬೋದು, ಇಲ್ಲಾಂದರೆ ಬಿಳಿ ಬಟ್ಟೆನ ಅರ್ಶಿನ ಮಾಡ್ಕೊಳ್ಬೋದು, ಇಲ್ಲ ಅರ್ಶಿನ ಬಟ್ಟೆನೇ ತೊಗೊಂಡು ಈ ಥರ ಮಾಡ್ಕೊಳ್ಬೋದು. ಈ ಥರ ಗಂಟನ್ನ ಹಾಕಿ ನಾನು ದೇವ್ರ ಮುಂದೆ ಇಟ್ಟು ಪೂಜೆನ ಮಾಡಿದೆ. ನನ್ನ ಪೂಜೆ ಅನುಭವ ತುಂಬಾ ಚೆನ್ನಾಗಿತ್ತು. ಹಾಗೆ ನಾನು ಯಾವಾಗ ಸ್ಟಾರ್ಟ್ ಮಾಡಿದ್ದು ಗುರುವಾರ, ಅಲ್ಲಿಂದ ನಾನು ನಾನ್ ವೆಜ್ ಏನನ್ನೂ ತಿಂದಿಲ್ಲ. ಸೊ ಇವತ್ತುವರೆಗೂ ಇಷ್ಟು ದಿನ ನನ್ನ ಮಧ್ಯದಲ್ಲಿ ಏನೂ ನಾನ್ ವೆಜ್ ಆ ಥರ ಏನೂ ನಾನು ಮುಟ್ಟಿಲ್ಲ. ಹಾಗೆ ಕೆಲವೊಮ್ಮೆ ಮಹಿಳೆಯರ ಮುಟ್ಟಾದ ದಿನ ಅಂದರೆ ಪೀರಿಯಡ್ಸ್ ಬಂದಾಗ ಏನು ಮಾಡಬೇಕು ಅಂದರೆ ಆ ಒಂದು ವೀಕ್ನ ಸ್ಕಿಪ್ ಮಾಡಿ ನೆಕ್ಸ್ಟ್ ಗುರುವಾರದಿಂದ ಪೂಜೆನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಸೊ ನಾನಿಲ್ಲಿ ದೇವಸ್ಥಾನಕ್ಕೆ ರೆಡಿಯಾಗಿ ಇಲ್ಲಿ ಮತ್ತೆ ಸ್ವಲ್ಪ ಹೂವುಗಳನ್ನ ತೊಗೊಂಡೆ, ದೇವಸ್ಥಾನದ ಒಳಗೆ ಎಂಟ್ರಿ ಆದೆ. ಮತ್ತು ಇನ್ನೊಂದು ವಿಷಯ, ನಾನು ಅಲ್ಲಿ ಹೋದಾಗ ಪ್ರತಿ ವಾರ ಅಲ್ಲಿ ತುಪ್ಪದ ದೀಪದ ಆರತಿನ ಮಾಡ್ತೀನಿ. ಹಾಗೆ ಹೆಜ್ಜೆ ನಮಸ್ಕಾರನ ಮಾಡ್ತೀನಿ. ಪ್ರತಿ ವಾರ ನಾವು ದೇವಸ್ಥಾನಕ್ಕೆ ಹೋದಾಗ ಒಂದು ವಾರ ಏನನ್ನು ನಾವು ರೂಢಿ ಮಾಡ್ಕೊಂಡಿರ್ತೀವಲ್ವ, 3 ಸುತ್ತು ಹಾಕೋದಾಗಿರ್ಬೋದು, ಅದನ್ನೇ 3 ಸುತ್ತು ಮಾಡಬೇಕು. ಹೆಜ್ಜೆ ನಮಸ್ಕಾರ ಮಾಡ್ತೀವಂದರೆ ಅದನ್ನು 7 ವಾರನೂ ಹೆಜ್ಜೆ ನಮಸ್ಕಾರ ಮಾಡಬೇಕು. ಹೆಜ್ಜೆ ನಮಸ್ಕಾರ ಒಂದು ರೌಂಡ್ ಹಾಕ್ತೀವಂದರೆ 7 ವಾರನೂ ಅದೇ ರೌಂಡ್ ಹಾಕಬೇಕು. 3 ರೌಂಡ್ ಹಾಕ್ತೀವಂದರೆ 7 ವಾರನೂ 3 ರೌಂಡೇ ಹಾಕಬೇಕು. ಒಂದು ವಾರ ಒಂದು ರೌಂಡ್ ಹಾಕ್ತೆ, ಇನ್ನೊಂದು ವಾರ 3 ರೌಂಡ್ ಹಾಕ್ತೆ, ಹಾಗಲ್ಲ. ನಾವು ಒಂದು ವಾರ ಏನನ್ನು ನಡ್ಸ್ಕೊಂಡು ಬಂದಿರ್ತೀವಲ್ವ, ಅದೇ ಪ್ರಕಾರ 7 ವಾರಗಳು ಕೂಡ ಅದನ್ನೇ ಮಾಡಬೇಕು ಅಂತ ಹೇಳ್ತಾರೆ. ಹಾಗೆ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಹೋಗೋದಕ್ಕಿಂತ ಒಂದು ಹೆಜ್ಜೆಗೆ ಒಂದು ನಮಸ್ಕಾರ ಮಾಡಿದರೆ ರಾಯರಿಗೆ ತುಂಬ ಇಷ್ಟವಾಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಎಲ್ಲ ವಾರಗಳು ಕೂಡ ಇದೇ ರೀತಿ ಮಾಡಿ ಈ ಕೊನೆ ವಾರದಲ್ಲಿ ಈ ವಿಡಿಯೋನ ಮಾಡಿ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಸೊ ಕಂಪ್ಲೀಟ್ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೀನಿ. ಇನ್ನೂ ಏನಾದರೂ ಡೌಟ್ಗಳಿದ್ದರೆ ನನಗೆ ಕಮೆಂಟ್ ಮೂಲಕ ಕೇಳ್ಬೋದು, ನಾನು ಹಾಗೆ ಉತ್ತರ ಕೊಡ್ತೀನಿ. ನಾನು ಪ್ರತಿ ವಾರ ಬೇಗನೆ ಹೋಗ್ತಾಯಿದ್ದೆ, ರಾಯರ ಅಲಂಕಾರನೇ ಆಗ್ತಾ ಇರಲಿಲ್ಲ. ಸೊ ನನ್ನ ಮುಡುಪು ಕಟ್ಟಿದ್ದು ಕಾಯಿನ್ಸ್ಗಳನ್ನ ನಾನು ಇಲ್ಲೇ ಹಾಕ್ತಾಯಿದ್ದೀನಿ. ಹೊರಗಡೆ ಒಬ್ಬರು ಕೂತಿರ್ತಾರೆ, ಸೊ ಅವರಿಗೆ ಕೊಡಬೇಕು ಅಂತ ನನ್ನ ಮೈಂಡಲ್ಲಿ ಅಂದ್ಕೊಂಡೆ. ಆದರೆ ನಮ್ಮ ಕಸಿನ್ ಹೇಳಿದ್ರು, ಅವರು ಡ್ರಿಂಕ್ಸ್ ಮಾಡ್ತಾರೆ, ಅವರು ಅದಕ್ಕೆ ಯೂಸ್ ಮಾಡ್ಕೊತಾರೆ ಅಂತ. ಸೊ ಹಾಗಾಗಿ ಅನ್ನದಾನ ಸೇವಾ ನಿಧಿ ಡಬ್ಬದಲ್ಲಿ ಹಾಕಿ ಅವರಿಗೆ ನನ್ನ ಹತ್ರ ಇರುವಂತಹ 20 ರೂಪಾಯಿನ ಕೊಟ್ಟು ಬಂದೆ. ಸೊ ಹಾಗೆ ಇಲ್ಲಿ ಕೂಡ ಏನೋ ಒಂದು ಪೂಜೆನ ನಡೀತಾ ಇತ್ತು. ಇದೆಲ್ಲ ಆದಮೇಲೆ ನಾನು ತೀರ್ಥ ಪ್ರಸಾದನ ಇಸ್ಕೊಂಡು ಭಟ್ರಿಗೆ ಕಾಲಿಗೆ ಮುಗಿದು ನಾನು ಬಂದೆ. ಹಾಗೆ ಪೂಜೆ ನಾನು ಬೆಳಗ್ಗೆ ಎದ್ದಾಗ ಸ್ಟಾರ್ಟ್ ಮಾಡಿದೆ. ಒಂದು ಲೋಟ ನೀರು ಕೂಡ ಕುಡಿಯೋದಿಲ್ಲ. ಇಲ್ಲಿ ಪ್ರಸಾದ ತೊಗೊಂಡು ಹೋದ್ಮೇಲೆ ಮನೇಲಿ ಹೋಗಿ ತಿಂಡಿನ ತಿನ್ನೋದು.
ಈ ಇಷ್ಟು ಮಾಹಿತಿ ನಿಮಗೆಲ್ಲ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಅರ್ಥ ಆಗದೇ ಇದ್ದರೆ ನನಗೆ ಕಮೆಂಟ್ ಮಾಡಿ ಕೇಳ್ಬೋದು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thanks for watching. Take care. Bye.